ಪ್ರೀತಿಯ B.Com ಎರಡನೇ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಅಂತ ಹೇಳುತ್ತಾ, ಇವತ್ತಿನ ಕ್ಲಾಸ್ನಲ್ಲಿ ನಾವು ಬ್ಯಾಚುಲರ್ ಆಫ್ ಕಾಮರ್ಸ್ ವಿಷಯಕ್ಕೆ ಸಂಬಂಧಿಸಿದಂತಹ ಕೊನೆಯ ಘಟ್ಟದಲ್ಲಿ ಇದ್ದೀವಿ. ಈಗಾಗಲೇ ನಾವು ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತಹ ಸಂಪೂರ್ಣವಾದಂತಹ 4 ಘಟಕಗಳ ಅಭ್ಯಾಸ ಪ್ರಶ್ನೋತ್ತರಗಳನ್ನ ಸ್ವಾರಸ್ಯಪೂರ್ಣವಾಗಿ ಡಿಸ್ಕಷನ್ ಮಾಡಿ ಈಗ ಘಟಕ 5ರ ಕೊನೆಯ ಅಧ್ಯಾಯಕ್ಕೆ ತಲುಪಿದ್ದೀವಿ ಅಂತ ಹೇಳುತ್ತಾ, ಇವತ್ತಿನ ಕ್ಲಾಸ್ನಲ್ಲಿ ನಾವು ಈ ಘಟಕ 5 ಯಾವುದು ಅಂದರೆ ಕೌಶಲ್ಯಕರಣ, ಅಂದರೆ ಕಾರ್ಯಕ್ರಮ ನಿರೂಪಣೆಯ ತಂತ್ರಗಳು. ಈ ಕೌಶಲ್ಯಕರಣದಲ್ಲಿ B.Com second ಸೆಮ್ಗೆ ಇಟ್ಟಿರ್ತಕ್ಕಂತಹ ಒಂದು ವಿಧ ಯಾವುದು ಅಂದರೆ ಕಾರ್ಯಕ್ರಮ ನಿರೂಪಣೆಯ ತಂತ್ರಗಳು. ಯಾವ ರೀತಿ ಒಂದು ಕಾರ್ಯಕ್ರಮವನ್ನು ನಿರೂಪಣೆ ಮಾಡಬೇಕಾದ್ರೆ ಯಾವ ರೀತಿ ಇರುತ್ತೆ, ಅದರ ತಂತ್ರಗಳು ಏನು ಅನ್ನೋದನ್ನು ಈ ಘಟಕದಲ್ಲಿ ಇಟ್ಟಿದ್ದಾರೆ. ಹಾಗಾದರೆ ಈ ಘಟಕದಲ್ಲಿ ಬರುವಂತಹ ಒಂದೇ ಒಂದು ಅಧ್ಯಾಯ, ಅಧ್ಯಾಯ 11, ವೇದಿಕೆ ಕಾರ್ಯಕ್ರಮದ ವಿಧಗಳು ಹಾಗೂ ಮಾತುಗಾರಿಕೆ. ಅಂದರೆ ವೇದಿಕೆ ಕಾರ್ಯಕ್ರಮವನ್ನು ಯಾವ ರೀತಿ ಮಾಡಬೇಕು, ವೇದಿಕೆ ಕಾರ್ಯಕ್ರಮದ ವಿಧಗಳು ಯಾವುವು, ಹಾಗೆ ಆ ವೇದಿಕೆ ಕಾರ್ಯಕ್ರಮದಲ್ಲಿ ಏನೇನು ಪ್ರೊಸೀಜರ್ ಇದೆ ಅನ್ನೋದನ್ನು ಈ ಅಧ್ಯಾಯದಲ್ಲಿ ಇವತ್ತಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡೋಣ. ಇವತ್ತಿನ ಕ್ಲಾಸ್ನಲ್ಲಿ ನಾವು ಈ ಅಧ್ಯಾಯದ ಪ್ರಬಂಧ ಮಾದರಿಗಳನ್ನ, ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡಿ ಮುಂದಿನ ಒಂದು ಕ್ಲಾಸ್ನಲ್ಲಿ ಇದರ ಟಿಪ್ಪಣಿ ಭಾಗ ಒಂದು ಅಂಕದ ಪ್ರಶ್ನೋತ್ತರಗಳನ್ನ ಪರೀಕ್ಷೆಯ ದೃಷ್ಟಿಯಲ್ಲಿ ಡಿಸ್ಕಷನ್ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳನ್ನು ಆ ರೀತಿಯಾಗಿ ನೋಡೋದಾದರೆ, ಪ್ರಶ್ನೆ ನಂಬರ್ 1, ಕಾರ್ಯಕ್ರಮ ಪಟ್ಟಿಯನ್ನು ಸಿದ್ಧಪಡಿಸುವುದು ಹೇಗೆ ವಿವರಿಸಿ. ಅಥವಾ ಪ್ರಶ್ನೆ ನಂಬರ್ 2, ಕಾರ್ಯಕ್ರಮ ಪಟ್ಟಿ ಸಿದ್ಧತೆ, ಅದರ ವಿಧಾನ, ಅದರ ಮಾದರಿ ಪಟ್ಟಿ, ಸ್ವಾಗತ ಕಾರ್ಯಕ್ರಮದ ನಡೆಸುವ ವಿಧಾನ ಹಾಗೂ ಸ್ವಾಗತ ಮಾಡುವವರು ತಿಳಿದಿರಬೇಕಾದ ಅಂಶಗಳು, ಇವುಗಳನ್ನು ಕುರಿತು ವಿವೇಚಿಸಿ. ಈ ಎರಡೂ ಪ್ರಶ್ನೆಗಳಿಗೆ ಒಂದು ಸ್ವಾರಸ್ಯವಾದಂಥ ಉತ್ತರವನ್ನು ನೋಡಿದ್ರೆ ಉತ್ತರ ಮೊದಲಿಗೆ ಕಾರ್ಯಕ್ರಮ ಪಟ್ಟಿ ಸಿದ್ಧಪಡಿಸುವುದು ಏನು, ಕಾರ್ಯಕ್ರಮ ಪಟ್ಟಿ ಸಿದ್ಧಪಡಿಸುವುದು ಯಾವ ರೀತಿ ಅನ್ನೋದನ್ನು ನೋಡೋದಾದರೆ, ಯಾವುದೇ ಒಂದು ಕಾರ್ಯಕ್ರಮವನ್ನು ನಡೆಸಬೇಕಾದರೆ ಮೊದಲು ಆ ಕಾರ್ಯಕ್ರಮದ ಪಟ್ಟಿಯನ್ನು ಸಿದ್ಧಪಡಿಸಿಕೊಳ್ಳಬೇಕಾದದ್ದು ಅತ್ಯವಶ್ಯ. ಏಕೆಂದರೆ ಕಾರ್ಯಕ್ರಮದ ಯಶಸ್ವಿಯಾಗಬೇಕಾದರೆ ಅದರ ರೂಪರೇಷೆಗಳ ಪಟ್ಟಿ ಬಹುಮುಖ್ಯ. ಯಾವುದೇ ಒಂದು ಕಾರ್ಯಕ್ರಮದ ಪಟ್ಟಿ ಆ ಕಾರ್ಯಕ್ರಮದ ರೂಪರೇಷೆಗಳನ್ನು ಒಳಗೊಂಡಿರುತ್ತದೆ. ಕಾರ್ಯಕ್ರಮದ ಪಟ್ಟಿಯನ್ನು ತಯಾರಿಸಲು ಎಲ್ಲ ಸಂಘಟಕರು ಒಂದೆಡೆ ಸೇರಿ ಚರ್ಚಿಸಬೇಕು. ಯಾರು ಯಾವ ಕಾರ್ಯಕ್ರಮಗಳನ್ನ ಹಂಚಿಕೊಂಡು ನಿರ್ವಹಿಸಬೇಕು ಎಂಬುದನ್ನು ಮೊದಲು ತಿಳಿಸಬೇಕು. ನಂತರ ತಯಾರಿ ಮಾಡಿಕೊಳ್ಳಲು ಸೂಚಿಸಬೇಕು. ಅಲ್ಲದೆ ಪ್ರಾರ್ಥನೆ, ಸ್ವಾಗತ, ಅತಿಥಿಗಳ ಪರಿಚಯ, ಪ್ರಾಸ್ತಾವಿಕ ನುಡಿ, ಅತಿಥಿಗಳ ಸತ್ಕಾರ, ಪ್ರತಿಭಾ ಪುರಸ್ಕಾರ, ಗೌರವ ಸನ್ಮಾನ, ಬಹುಮಾನ ವಿತರಣಾ ಇತ್ಯಾದಿಗಳನ್ನು ಒಬ್ಬರೇ ನಿರ್ವಹಿಸುವುದಕ್ಕಿಂತ ಸಂಸ್ಥೆಯ ಸದಸ್ಯರ ಸಹಕಾರದಿಂದ ಅಥವಾ ಕಾರ್ಯಕ್ರಮ ಸಂಘಟಕರ ಸಹಕಾರದಿಂದ ಅಚ್ಚುಕಟ್ಟಾಗಿ ನಿರ್ವಹಿಸಿದರೆ ಕಾರ್ಯಕ್ರಮ ಯಶಸ್ವಿಯಾಗುವುದರಲ್ಲಿ ಸಂದೇಹವಿಲ್ಲ ಎನ್ನುವಂಥದ್ದು ಈ ರೀತಿಯಾಗಿತ್ತು. ಇನ್ನು ಎರಡನೆಯ ಘಟ್ಟ ಕಾರ್ಯಕ್ರಮ ಸಿದ್ಧತೆಯ ವಿಧಾನಗಳು, ಯಾವ್ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು ಒಂದು ಕಾರ್ಯಕ್ರಮವನ್ನು. ಮೊದಲಿಗೆ ಕಾರ್ಯಕ್ರಮದ ಹಣಕಾಸು ನಿರ್ವಹಣೆ. ಏನು, ಕಾರ್ಯಕ್ರಮಕ್ಕೆ ಸಂಬಂಧಿಸಿದ ಎಲ್ಲ ಆಯವ್ಯಯವನ್ನು ನಿರ್ವಹಿಸಲು ಬಜೆಟ್ ರೂಪಿಸಬೇಕು. ಎರಡನೇದಾಗಿ ಸ್ಥಳ ಮತ್ತು ಸಲಕರಣೆಗಳು. ಸ್ಥಳದ ಆಯ್ಕೆ ಮಾಡಬೇಕಾದದ್ದು ಬಹುಮುಖ್ಯ ಸಾಮಗ್ರಿಗಳ ವೇದಿಕೆಗೆ ಅಗತ್ಯವಾದ ಓಪನ್ ಮೈಕ್ರೋಫೋನ್, ವಿಡಿಯೋ ಕಾನ್ಫರೆನ್ಸ್ ಮೊದಲಾದ ಸಲಕರಣೆಗಳ ವ್ಯವಸ್ಥೆ ಮಾಡಬೇಕು. ನೆಕ್ಸ್ಟ್, ಸಾಮಾಜಿಕ ಮತ್ತು ಮಾರುಕಟ್ಟೆ ಪೂರಕ ಪ್ರಚಾರ. ಕಾರ್ಯಕ್ರಮದ ಮಾಹಿತಿಯನ್ನು ಶ್ರೋತೃವರ್ಗಕ್ಕೆ ತಲುಪಿಸಲು ಇಮೇಲ್ ಮಾರುಕಟ್ಟೆ, ಸಾಮಾಜಿಕ ಮಾಧ್ಯಮ, ಫೈಯರ್ಗಳ ವ್ಯವಸ್ಥೆ ಅತ್ಯಗತ್ಯ. ಇನ್ನು ಅತಿಥಿ ನಿರ್ವಹಣೆ. ಕಾರ್ಯಕ್ರಮದ ಪೂರ್ವಭಾವಿಯಾಗಿ ಅತಿಥಿಗಳನ್ನು ನೋಂದಾಯಿಸಬೇಕು, ಅವರನ್ನು ಆಹ್ವಾನಿಸಬೇಕು ಮತ್ತು ಅನುಸರಿಸಬೇಕು. ಇನ್ನು ಪ್ರಶ್ನೆ ಐದನೇ ಘಟ್ಟ ಏನು ಅಂದರೆ ಕಾರ್ಯಕ್ರಮದ ನಿರ್ವಹಣೆ. ಏನು, ಕಾರ್ಯಕ್ಷಮತೆ, ಸಮಯ ನಿಯಂತ್ರಣ ಮತ್ತು ನಿರ್ಧಾರಗಳನ್ನು ನಿರ್ವಹಿಸಲು ಎಲ್ಲ ಘಟಕಗಳನ್ನು ನಿರ್ವಹಿಸಬೇಕು. ಇನ್ನು ಕೊನೆಯದಾಗಿ ಮೌಲ್ಯಮಾಪನ. ಕಾರ್ಯಕ್ರಮದ ನಂತರ ಪತ್ರಿಕೆಗಳನ್ನು ಸಂಗ್ರಹಿಸಿ ಮೌಲ್ಯಮಾಪನ ಮಾಡುವುದು. ಇಷ್ಟು ಒಂದು ಕಾರ್ಯಕ್ರಮದ ಒಂದು ಚೌಕಟ್ಟನ್ನು ಹಾಕಿಕೊಳ್ಬೇಕು ಈ ರೀತಿಯಾಗಿ. ಇನ್ನು ಒಂದು ಮಾದರಿ ಕಾರ್ಯಕ್ರಮದ ಪಟ್ಟಿ ನೋಡೋದು ಅಂದರೆ ಕಾರ್ಯಕ್ರಮ ಮಾದರಿ ಪಟ್ಟಿ ಯಾವ ರೀತಿ ತಯಾರಿಸಬೇಕು, ಇಲ್ಲಿ ತಯಾರಿಸಿದ್ದಾರೆ ನೋಡಿ. ಮಧ್ಯದಲ್ಲಿ ಕರ್ನಾಟಕ ಸರ್ಕಾರ, ಕಾಲೇಜು ಶಿಕ್ಷಣ ಇಲಾಖೆ, ಸರ್ಕಾರಿ ಪದವೀಧರರ ಕಾಲೇಜು ಬೆಂಗಳೂರು, ಬೆಂಗಳೂರು ಪಿನ್ ಕೋಡನ್ನು ಕೊಟ್ಟಿದ್ದಾರೆ. ಇವರ ಒಂದು ನಿಟ್ಟಿನಲ್ಲಿ 2024-25ನೇ ಸಾಲಿನ ಸಾಂಸ್ಕೃತಿಕ ಸಾಹಿತ್ಯಿಕ NCC, NSS ಘಟಕ, ವಿಂಗ್ ಕ್ರೀಡೆ, ಭಾರತ ಸ್ಕೌಟ್ಸ್ ಮತ್ತು ಗೈಡ್ಸ್, ಯೂತ್ ರೆಡ್ ಕ್ರಾಸ್ ಇವುಗಳ ಕಾರ್ಯಚಟುವಟಿಕೆಗಳ ಸಮಾರೋಪ ಸಮಾರಂಭ ಹಾಗೂ ಅಂತಿಮ ವರ್ಷದ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭ. ಈ ರೀತಿಯಾಗಿ ಒಂದು ಏನಂದರೆ ಕಾರ್ಯಕ್ರಮದ ಮಾದರಿ ಪಟ್ಟಿಯನ್ನು ತಯಾರಿಸಬೇಕು. ಎಲ್ಲಿ ಯಾವ ಒಂದು ಸ್ಥಳದಲ್ಲಿ ನಿಮ್ಮ ಕಾರ್ಯಕ್ರಮ ಅನಾವರಣವಾಗಿದೆ ಅಂತ ಹೇಳಿ ಸ್ಥಳವನ್ನು ಉಲ್ಲೇಖಿಸಬೇಕು. ಎಲ್ಲಿ ಕೊಟ್ಟಿರೋ ಸ್ಥಳ ಯಾವುದು ಅಂದರೆ ಕಾಲೇಜು ಸಭಾಂಗಣ. ಮತ್ತು ಯಾವ ದಿನಾಂಕದಂದು ಕಾರ್ಯಕ್ರಮ ನಡೆಯುತ್ತೆ ಅದರ ಬಗ್ಗೆ ಕೊಟ್ಟಿದ್ದಾರೆ. ದಿನಾಂಕ 31/8/2023ರಂದು ಅಂತ ಹೇಳಿ ದಿನಾಂಕನ ಮೆನ್ಷನ್ ಮಾಡಿದ್ದಾರೆ. ಈ ರೀತಿಯಾಗಿ ಒಂದು ಮಾದರಿ ಪಟ್ಟಿಯನ್ನು ತಯಾರಿಸೋ ರೀತಿ ಇರುತ್ತೆ. ಇನ್ನು ಕಾರ್ಯಕ್ರಮದ ಪಟ್ಟಿ ಏನು, ಕಾರ್ಯಕ್ರಮವನ್ನು ಒನ್ ಬೈ ಒನ್ ಯಾವ ಪ್ರೊಸೀಜರ್ ಮೂಲಕ ಮಾಡಬೇಕು, ಅದು ಪ್ರಾರಂಭದಿಂದ ಅಂತಿಮ ಹಂತದವರೆಗೆ ಕಾರ್ಯಕ್ರಮದಲ್ಲಿ ಏನೇನು ಪಾಲನೆ ಮಾಡಬೇಕು ಅನ್ನೋದನ್ನು ನೋಡೋದಾದರೆ, ಕಾರ್ಯಕ್ರಮದ ಪಟ್ಟಿಯಲ್ಲಿ ಮೊದಲನೇದಾಗಿ ಬರುವುದೇ ಪ್ರಾರ್ಥನೆ, ನಂತರ ಸ್ವಾಗತ ಹಾಗೂ ಪುಷ್ಪಾರ್ಪಣೆ, ಮೂರನೇದಾಗಿ ಅತಿಥಿಗಳ ಪರಿಚಯ, ತದನಂತರ ಪ್ರಾಸ್ತಾವಿಕ ನುಡಿ, ಅದರ ನಂತರ ವಿದ್ಯಾರ್ಥಿಗಳಿಂದ ಅನಿಸಿಕೆ, ಅದರ ನಂತರ ಮುಖ್ಯ ಅತಿಥಿಗಳ ಭಾಷಣ, ಅದಾದ ನಂತರ ಅತಿಥಿಗಳಿಗೆ ಸತ್ಕಾರ, ಪ್ರತಿಭಾ ಪುರಸ್ಕಾರ, ಅಧ್ಯಕ್ಷೀಯ ಭಾಷಣ, ಕೊನೆಯದಾಗಿ ವಂದನಾರ್ಪಣೆ. ಅಂದರೆ ಒಂದು ಕಾರ್ಯಕ್ರಮವನ್ನು ಈ ರೀತಿ ಪ್ರಾರ್ಥನೆಯಿಂದ ಸ್ಟಾರ್ಟ್ ಮಾಡಿ ಈ ಮಧ್ಯದಲ್ಲಿರುವಂಥ ಎಲ್ಲ ಅಂಶಗಳನ್ನ ಅಳವಡಿಸಿಕೊಂಡು ಕೊನೆಗೆ ವಂದನಾರ್ಪಣೆಗೆ ತಂದು ಆ ಒಂದು ಕಾರ್ಯಕ್ರಮದ ಅಂತಿಮ ಘಟ್ಟವನ್ನು ತಲುಪಿಸಬೇಕು ಅನ್ನೋದು ಇಷ್ಟ ಆಗಿತ್ತು. ಇನ್ನು ಸಭೆಯಲ್ಲಿ ಸ್ವಾಗತ ಕಾರ್ಯಕ್ರಮ ನಡೆಸುವ ವಿಧಾನ ಅಂದರೆ ಇಲ್ಲಿ ಇರ್ತಕ್ಕಂಥ ಒಂದು ಹಂತ ಯಾವುದು ಅಂದರೆ ಸ್ವಾಗತ ಕಾರ್ಯಕ್ರಮ, ಅದನ್ನು ಯಾವ ರೀತಿ ನಡೆಸಬೇಕು ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಯಾವ ರೀತಿ ಕಾರ್ಯಕ್ರಮಕ್ಕೆ ಬಂದ ಅತಿಥಿಗಳನ್ನು ಗೌರವದಿಂದ ಸ್ವಾಗತಿಸಬೇಕಾದದ್ದು ನಮ್ಮ ಸಂಪ್ರದಾಯ. ನಿಯಮಿತ ಸ್ವಾಗತ ಕೇವಲ ಶುಭಾಶಯಗಳು ವಿನಿಮಯವಲ್ಲ, ಅದು ನಮ್ಮ ಸಭೆಗೆ ಆಗಮಿಸಿದ್ದಕ್ಕಾಗಿ ಶುಭ ಕೋರುವ ವಿನಮ್ರ ನಡೆಯಾಗಿದೆ. ಪ್ರತಿಯೊಂದು ಸಭಾ ಕಾರ್ಯಕ್ರಮದಲ್ಲಿ ಪ್ರಾರ್ಥನೆ ಮುಗಿದ ನಂತರ ಕೈಗೊಳ್ಳಬೇಕಾದ ಕಾರ್ಯವಿದು ಅಂತದ್ದು ಈ ರೀತಿಯಾಗಿ ನೋಡಬಹುದು. ಇನ್ನು ಸ್ವಾಗತ ಮಾಡುವವರು ತಿಳಿದಿರಬೇಕಾದ ಅಂಶಗಳು. ಒಬ್ಬರು ಸ್ವಾಗತ ಮಾಡ್ತಿದ್ದಾರೆ ಅಂದರೆ ಅವ್ರಿಗೆ ಏನೇನು ಅಂಶಗಳು ತಿಳಿದಿರಬೇಕು. ಫಸ್ಟ್ ಒನ್, ಸ್ವಾಗತ ಮಾಡುವವರಿಗೆ ಸಭ್ಯ ಮತ್ತು ವಿನಯಶೀಲ ನಡತೆ ಇರುವುದು ಅತ್ಯವಶ್ಯ. ಎರಡನೇದಾಗಿ, ಮುಖ್ಯ ಅತಿಥಿಗಳು, ವೇದಿಕೆಯ ಗಣ್ಯರು ಹಾಗೂ ಪ್ರೇಕ್ಷಕರ ಬಗೆಗೆ ಮುಂಚಿತವಾಗಿ ತಿಳಿದುಕೊಳ್ಳುವುದು ಒಳಿತು. ನೆಕ್ಸ್ಟ್, ಕಾರ್ಯಕ್ರಮದ ಉದ್ದೇಶವನ್ನು ಅರ್ಥ ಮಾಡಿಕೊಳ್ಳಬೇಕು. ಪರಿಣಾಮಕಾರಿ ಸ್ವಾಗತ ಭಾಷಣವನ್ನು ತಯಾರಿಸಬೇಕು. ನೆಕ್ಸ್ಟ್, ಎಲ್ಲ ಅತಿಥಿಗಳು ಮತ್ತು ಗಣ್ಯರನ್ನು ಉತ್ಸಾಹ ಗೌರವಗಳಿಂದ ಸ್ವಾಗತಿಸಬೇಕು. ಅನಗತ್ಯ ವಾಕ್ಯಗಳನ್ನು ತೆಗೆದುಹಾಕುವ ಮೂಲಕ ಭಾಷಣವನ್ನು ಸಂಕ್ಷಿಪ್ತ ಮತ್ತು ಸಾಂದ್ರಗೊಳಿಸಬೇಕು. ನೆಕ್ಸ್ಟ್, ಸಂದರ್ಭಕ್ಕೆ ತಕ್ಕಂತೆ ಸೂಕ್ತವಾದ ಸೂಚನೆಗಳನ್ನು ಸೂಕ್ಷ್ಮವಾಗಿ ನಿವೇದಿಸಬೇಕು. ಇಷ್ಟು ಒಬ್ಬ ಯಾರಂದರೆ ಕಾರ್ಯಕ್ರಮ ನಿರ್ವಹಣಾಕಾರನಿಗೆ ಇರಬೇಕಾದಂತಹ, ಅವನು ತಿಳಿದಿರಬೇಕಾದಂತಹ ಅಂಶಗಳು. ನೆಕ್ಸ್ಟ್, ಮುಂದಿನದಾಗಿ ಕಾರ್ಯಕ್ರಮದ ಸಮಯವನ್ನು ಪರಿಪಾಲನೆ ಮಾಡಬೇಕು. ಯಾವ ರೀತಿ? ಕೊನೆಯಲ್ಲಿ ವೇದಿಕೆ ಮೇಲೆ ಗಣ್ಯರಿಗೂ ನೆರೆದ ಸಭಿಕರಿಗೂ ವಂದನೆಗಳನ್ನು ಸಲ್ಲಿಸಬೇಕು. ಈ ರೀತಿಯಾಗಿ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡುವಂಥ ನಿರೂಪಕನಿಗೆ, ಅಂದರೆ ಆ ಒಂದು ಕಾರ್ಯಕ್ರಮದ ಉಸ್ತುವಾರಿ ಟೀಮ್ಗಳು ಈ ಒಂದು ಎಲ್ಲ ಅಂಶಗಳನ್ನ ಪಾಲನೆ ಮಾಡಬೇಕಾದದ್ದು ಒಂದು ಚೌಕಟ್ಟು. ಇನ್ನು ನಿರೂಪಣೆ ಕಲೆ ಸಂಘಟನೆ, ಈ ಒಂದು ಘಟ್ಟದಲ್ಲಿ ಇದರ ಮೇಲೆ ಪ್ರಶ್ನೆಗಳನ್ನ ನೋಡೋದು ಅಂದರೆ ನಿರೂಪಣಾ ಕಲೆ ಅಂದರೆ ಆ್ಯಂಕರಿಂಗ್ ಅಂತಾರಲ್ಲ, ಆ ಒಂದು ಅದರ ಬಗ್ಗೆ ಮತ್ತು ಸಂಘಟನೆ ಟೀಮ್ ವರ್ಕ್ ಬಗ್ಗೆ ಯಾವ ರೀತಿ ತಿಳಿದುಕೊಂಡಿರಬೇಕು ಅದರ ಮೇಲೆ ಪ್ರಶ್ನೆಗಳನ್ನು ನೋಡೋದಾದರೆ, ಪ್ರಶ್ನೆ ನಂಬರ್ 1, ನಿರೂಪಣಾ ಕಲೆ ಸಂಘಟನಾ ಹಾಗೂ ಉತ್ತಮ ನಿರೂಪಕರ ಜವಾಬ್ದಾರಿಗಳನ್ನು ಕುರಿತು ವಿವರಿಸಿ. ಈ ಒಂದು ಪ್ರಶ್ನೆಗೆ ಉತ್ತರವನ್ನು ನೋಡೋದಾದರೆ, ನಮ್ಮ ನಾಡಿನ ಸಾಂಸ್ಕೃತಿಕ ಸತ್ಯವನ್ನು ಅನಾವರಣಗೊಳಿಸುವ ಯಾವುದೇ ಕಾರ್ಯಕ್ರಮ ವೇದಿಕೆ ಕಾರ್ಯಕ್ರಮವಾಗಿರುತ್ತದೆ. ಇಂತಹ ವೇದಿಕೆ ಕಾರ್ಯಕ್ರಮವನ್ನು ಚೆನ್ನಾಗಿ ಸಂಘಟಿಸುವ ಮೂಲಕ ಸಹೃದಯ ಪ್ರೇಕ್ಷಕರನ್ನು ಸಂವೇದಿಸಬಹುದು. ಯಾವುದೇ ಕಾರ್ಯಕ್ರಮ ಎಂದಾಕ್ಷಣ ಅಲ್ಲಿ ಪ್ರೇಕ್ಷಕರು ಸೇರುವುದು ಸಹಜ. ಪ್ರೇಕ್ಷಕರು ಆಸುಪಾಸಿನ ಶಾಲಾ ಕಾಲೇಜು, ಯುವಕ ಸಂಘ, ದೇವಸ್ಥಾನಗಳ ಕಾರ್ಯಕ್ರಮಕ್ಕೆ ಕ್ಷಣ ಮಾತ್ರದಲ್ಲಿ ಸೇರುತ್ತಾರೆ. ಇನ್ನು ಕೆಲವರು ತಮ್ಮೆಲ್ಲ ಅತ್ಯಗತ್ಯ ಕೆಲಸಗಳನ್ನು ಬದಿಗೊತ್ತಿ ಕಾರ್ಯಕ್ರಮ ವೀಕ್ಷಿಸುತ್ತಾರೆ. ಮಾತನಾಡುವುದು ಒಂದು ಕಲೆ. ಇದು ಎಲ್ಲರಿಗೂ ಸಿದ್ಧಿಸುವುದಿಲ್ಲ. ಆದರೆ ಇದನ್ನೇ ಬಂಡವಾಳವನ್ನಾಗಿ ಮಾಡಿಕೊಂಡು ಬದುಕು ಕಟ್ಟಿಕೊಂಡವರು ಇದ್ದಾರೆ. ಕರ್ನಾಟಕದಲ್ಲಿ ಅಪರ್ಣಾ, ಸೃಜನ್ ಲೋಕೇಶ್, ಅಕುಲ್ ಬಾಲಾಜಿ, ಆನಂದ್ ಮುಂತಾದವರು ಮಾತನಾಡುವ ಈ ಕಲೆಯನ್ನು ಬಳಸಿಕೊಂಡು ಬದುಕು ಕಟ್ಟಿಕೊಂಡಿದ್ದಾರೆ. ಈ ಅಭ್ಯಾಸವನ್ನು ಸೂಕ್ತ ರೀತಿಯಲ್ಲಿ ಬಳಸಿಕೊಂಡು ವಿದ್ಯಾರ್ಥಿಗಳು ಒಂದು ಒಳ್ಳೆಯ ಸ್ಥಾನವನ್ನು ಗಿಟ್ಟಿಸಿಕೊಳ್ಳಲು ಸಾಧ್ಯವಿದೆ. ಮಾತು ಬಲ್ಲವರಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಎನ್ನುವಂತೆ ಮಾತು ಎಲ್ಲವನ್ನ ನೀಡುತ್ತದೆ. ವಾಕ್ಚಾತುರ್ಯವನ್ನು ಬಂಡವಾಳ ಮಾಡಿಕೊಂಡು ಕಾರ್ಯಕ್ರಮಗಳ ನಿರೂಪಣೆ ಮಾಡುವುದನ್ನು ಕಲಿತರೆ ವಿವಿಧ ಕ್ಷೇತ್ರಗಳಲ್ಲಿ ಉತ್ತಮ ಬೇಡಿಕೆಯನ್ನು ಪಡೆಯಬಹುದು. ಒಂದು ಕಾರ್ಯಕ್ರಮದ ಜೀವಾಳವೇ ನಿರೂಪಣೆ. ಇಲ್ಲಿ ವ್ಯಕ್ತಿತ್ವದಷ್ಟೇ ಸ್ಪಷ್ಟ ಉಚ್ಚಾರವೂ ಸಹಿತ ಬಹುಮುಖ್ಯವಾಗಿರುತ್ತದೆ. ಎಲ್ಲರನ್ನ ಸೆಳೆಯುವಲ್ಲಿ ಕಂಠ ನಿರೂಪಣೆ ಶೈಲಿಗೆ ಅತ್ಯವಶ್ಯ. ಇತ್ತೀಚಿನ ದಿನಗಳಲ್ಲಿ ಕಾರ್ಯಕ್ರಮ ನಿರೂಪಕರಿಗೆ ಅವಕಾಶಗಳು ಹೆಚ್ಚಾಗಿವೆ. ಟಿವಿ ಮಾಧ್ಯಮಗಳಲ್ಲಿ ಇಂದು ರಿಯಾಲಿಟಿ ಶೋಗಳು ಹೆಚ್ಚಿರುವುದೇ ಇದಕ್ಕೆ ಕಾರಣ. ಹೀಗಾಗಿ ಉತ್ತಮ ಮಾತುಗಾರಿಕೆಗೆ ಅವಕಾಶಗಳು ಎಲ್ಲೆಡೆಯೂ ತೆರೆದಿವೆ. ಆ್ಯಂಕರ್ ಆಗಬೇಕು, ಟಿವಿಯಲ್ಲಿ ಕಾಣಿಸಿಕೊಳ್ಳಬೇಕು ಎನ್ನುವಂಥ ಹಂಬಲ ಇರುವವರು ನಿರೂಪಣಾ ಶೈಲಿ ಮತ್ತು ಭಾಷೆಯನ್ನು ತಿಳಿದುಕೊಂಡಿರಬೇಕಾದದ್ದು ಅತ್ಯಗತ್ಯ. ಶಾಲೆ ಕಾಲೇಜುಗಳಲ್ಲಿ ಭಾಷಣ, ಸಂವಾದ, ಡಿಬೇಟ್ ಇನ್ನಿತರ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಮೆಚ್ಚುಗೆ ಗಳಿಸಿದರೆ ಮುಂದೆ ಇಂತಹ ಕ್ಷೇತ್ರದಲ್ಲೂ ಉದ್ಯೋಗ ಕಂಡುಕೊಳ್ಳುವುದು ಸಾಧ್ಯವಿದೆ. ನಿರೂಪಣೆಯ ಶೈಲಿ ರೂಢಿಸಿಕೊಳ್ಳಬೇಕಾದರೆ, ಮಾತಿನ ಮೇಲೆ ನಿಯಂತ್ರಣ ಸಾಧಿಸಬೇಕಾದರೆ, ಸಮಯ ಮೀರದೆ ಮಾತನಾಡುವ ವಿಧಾನ ಕಲಿಯಬೇಕೆಂದರೆ ಹೆಚ್ಚಿನ ಖರ್ಚಿಲ್ಲ. ಕೆಲವು ಸಂಸ್ಥೆಗಳು ಇಂತಹ ತರಬೇತಿಯನ್ನು ಕಡಿಮೆ ಖರ್ಚಿನಲ್ಲಿ ನೀಡುತ್ತವೆ. ಜೊತೆಗೆ ಟಿವಿ ರಿಯಾಲಿಟಿ ಶೋ ಆ್ಯಂಕರ್ಗಳಿಗೆ ಪ್ರತ್ಯೇಕ ತರಬೇತಿ ಕೋರ್ಸ್ಗಳಿವೆ. ಈ ಕುರಿತು ಆನ್ಲೈನ್, ಯೂಟ್ಯೂಬ್ ಚಾನಲ್ ಮೂಲಕವೂ ಬೇಕಾದಷ್ಟು ಕಲಿತುಕೊಳ್ಳಬಹುದಾಗಿದೆ. ಅಂದರೆ ಇನ್ನು ಮುಂದುವರೆದು ಉತ್ತಮ ನಿರೂಪಕನ ಜವಾಬ್ದಾರಿಗಳು. ಇಷ್ಟು ಆ್ಯಂಕರಿಂಗ್, ಒಬ್ಬ ಆ್ಯಂಕರ್ ಆಗಬೇಕಾದವರಿಗೆ ಅವರ ಒಂದು ಮಾಹಿತಿಯಾಗಿತ್ತು. ಇನ್ನು ಮುಂದುವರೆದು ನಿರೂಪಕನ ಜವಾಬ್ದಾರಿಗಳು. ಅವನು ಆ್ಯಂಕರ್ ಆದಮೇಲೆ, ಒಬ್ಬ ನಿರೂಪಣಾ ವ್ಯಕ್ತಿ ಆದಮೇಲೆ ಅವನಿಗಿರ್ತಕ್ಕಂಥ ಜವಾಬ್ದಾರಿಗಳು ಏನು ಅನ್ನೋದನ್ನು ನೋಡೋದಾದರೆ, ನಿರೂಪಕ ತನ್ನ ನಿರೂಪಣೆಯಲ್ಲಿ ಕೆಲವು ಉತ್ತಮ ಜವಾಬ್ದಾರಿಗಳನ್ನು ರೂಢಿಸಿಕೊಳ್ಳಬೇಕಾಗುತ್ತದೆ. ಆರಂಭದಲ್ಲಿ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸುವುದು, ಎಲ್ಲರೊಂದಿಗೆ ಪ್ರೀತಿಯಿಂದ ವರ್ತಿಸುವುದು, ಕಾರ್ಯಕ್ರಮದ ವಿಷಯ ವಿವರಣೆಯನ್ನು ಹಂಚಿಕೊಳ್ಳುವುದು, ವೇದಿಕೆ ಖಾಲಿಯಾಗದಂತೆ ಮಾತಿನ ಚಮತ್ಕಾರಿಕೆಯಿಂದಲೇ ಕಾರ್ಯಕ್ರಮ ನಿರ್ವಹಿಸುವುದು, ಈ ಮುಂತಾದವು ಉತ್ತಮ ನಿರೂಪಕನ ಜವಾಬ್ದಾರಿಗಳಾಗಿವೆ. ಕಾರ್ಯಕ್ರಮಗಳಲ್ಲಿ ನಿರೂಪಕರು ಸಾಕಷ್ಟು ಪೂರ್ವ ತಯಾರಿಯೊಂದಿಗೆ ಸಿದ್ಧರಾಗಿರಬೇಕು. ಕಾರ್ಯಕ್ರಮದ ಆಗುಹೋಗುಗಳು ಸಮಗ್ರ ಅರಿವು ನಿರೂಪಕರಿಗೆ ಇರಬೇಕು. ಸಕಾಲಕ್ಕೆ ತಕ್ಕ ಸೇರ್ಪಡೆಗಳನ್ನು ಸೂಕ್ತ ಸಮಯದಲ್ಲಿ ಸಂಯೋಜಿಸುವ ಶಕ್ತಿ ಇರಬೇಕು. ಕಾರ್ಯಕ್ರಮ ನಿರ್ವಹಣೆಯಲ್ಲಿ ಬಹು ಮುಖ್ಯವಾಗಿ ಗಮನಿಸಬೇಕಾದ ವಿಚಾರವೆಂದರೆ ಕಾರ್ಯಕ್ರಮ ಪ್ರಸ್ತುತಪಡಿಸುವ ವೇದಿಕೆ ಮತ್ತು ಪರಿಸರ. ನಿರ್ದಿಷ್ಟ ಕಾರ್ಯಕ್ರಮಗಳನ್ನು ಒಂದು ಚೌಕಟ್ಟಿನೊಳಗೆ ನಡೆಸುವುದು ಕಾರ್ಯಕ್ರಮ ಯಶಸ್ವಿಯ ದೃಷ್ಟಿಯಿಂದ ಇದು ತುಂಬ ಒಳ್ಳೆಯದು. ಸಾಹಿತ್ಯ ಸಮ್ಮೇಳನದಂತಹ ಕಾರ್ಯಕ್ರಮದಲ್ಲಿ ಸುಗಮ ಸಂಗೀತ, ಮಾತಿನ ಮಂಟಪ, ಮಿಮಿಕ್ರಿ, ರಂಗನಾಟಕಗಳು ಸೂಕ್ತವಾಗಿ ಸಾಹಿತ್ಯಾಸಕ್ತರಿಗೆ ಹಿಡಿಸಬಹುದು. ಅದೇ ರೀತಿ ದೇವಸ್ಥಾನದ ಬ್ರಹ್ಮ ಕಲಶೋತ್ಸವ, ಜಾತ್ರೆಗಳ ವೇದಿಕೆಯಲ್ಲಿ ಯಕ್ಷಗಾನ, ಸಾಮಾಜಿಕ ನಾಟಕ, ಭಕ್ತಿ ರಸಮಂಜರಿ ಕಾರ್ಯಕ್ರಮಗಳು ಸಾಂದರ್ಭಿಕವಾದವುಗಳು. ಶಾಲಾ ಕಾಲೇಜಿನ ವಾರ್ಷಿಕೋತ್ಸವಗಳಲ್ಲಿ ಸಾಮಾನ್ಯವಾಗಿ ಎಲ್ಲ ಕಾರ್ಯಕ್ರಮಗಳು ಮನರಂಜನೆ ಮತ್ತು ಪ್ರತಿಭಾ ಪ್ರದರ್ಶನಕ್ಕೆ ವೇದಿಕೆಯಾಗಿವೆ. ಇತ್ತೀಚೆಗೆ ವಿವಾಹ ಸಮಾರಂಭಗಳಲ್ಲಿ ರಸಮಂಜರಿ, ಧಾರ್ಮಿಕ ಭಾಷಣಗಳು ನಡೆಯುತ್ತಿವೆ. ಒಟ್ಟು ವೇದಿಕೆ ಪರಿಸರಕ್ಕೆ ಹೊಂದಿಕೊಳ್ಳುವ ಕಾರ್ಯಕ್ರಮಗಳನ್ನು ನಡೆಸುವುದು ತುಂಬ ಸೂಕ್ತವಾದದ್ದು ಎಂಬುದು ಇಷ್ಟು ಈ ಅಧ್ಯಾಯದ ಒಂದು ಪ್ರಬಂಧ ಮಾದರಿಯ ಪ್ರಶ್ನೆ ಉತ್ತರನ ಇಟ್ಟುಕೊಂಡು ಈ ಅಧ್ಯಾಯದ ಒಂದು ಸಂಪೂರ್ಣ ಒಂದು ಭಾಗವನ್ನು ತಿಳಿಸಿಕೊಡುವ ಪ್ರಯತ್ನವನ್ನು ನಾನು ಮಾಡಿದ್ದೇನೆ. ಇದೇ ರೀತಿ ಇದರ ಮುಂದಿನ ಒಂದು ಕ್ಲಾಸ್ನಲ್ಲಿ ಇದರ ಮುಂದುವರೆದ ಭಾಗದಲ್ಲಿ ಈ ಅಧ್ಯಾಯದ ಟಿಪ್ಪಣಿ ಭಾಗ ಮತ್ತು ಒಂದು ಅಂಕದ ಪ್ರಶ್ನೋತ್ತರಗಳನ್ನ ಮುಂದಿನ ಕ್ಲಾಸಲ್ಲಿ ಡಿಸ್ಕಷನ್ ಮಾಡೋಣ ಅಂತ ಹೇಳುತ್ತಾ ಮತ್ತೆ ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.